ಸಮಸ್ತ ನಮ್ಮ ಸ್ವರ್ಣ ವಾಹಿನಿಯ ಎಲ್ಲ ವೀಕ್ಷಕರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಮಹಾಲಕ್ಷ್ಮಿ ಮನೆಗೆ ಬಾರಮ್ಮ.
ವೀಕ್ಷಕರೇ, ಹಬ್ಬಕ್ಕೆ ವಿಶೇಷ ಏನು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ನಾವು ಅವಾಗಲೇ ಒಂದು ಪ್ರೋಮೋ ಬಿಟ್ಟಿದ್ವಿ, ಸ್ವರ್ಣಪಾಕ ಅನ್ನುವಂತಹ ವಿನೂತನ ಕಾರ್ಯಕ್ರಮವನ್ನ ನಾವು ನಿಮ್ಮ ನಿಮ್ಮ ಮನೆಗೆ ಬಂದು ಶುರು ಮಾಡ್ತೇವೆ ಅಂತ. ಆ ಮಾತಿನಂತೆ ನಾವು ಇವತ್ತು ಮಂಡ್ಯ ನಗರದ ಸುವರ್ಣಸಂದ್ರದಲ್ಲಿರುವಂತಹ ಗಾಯತ್ರಿ ಕುಮಾರ್ ಅವರ ಮನೆಗೆ ಬಂದಿದ್ದೇವೆ. ಹಬ್ಬದ ದಿವಸ ಹಬ್ಬವನ್ನ ಅವ್ರ ಜೊತೆ ಆಚರಣೆ ಮಾಡ್ತೇವೆ. ಹಾಗೆ ಹಬ್ಬದ ವಿಶೇಷ ತಿನಿಸುಗಳನ್ನ ನಾವು ಇವತ್ತು ತಯಾರು ಮಾಡ್ಲಿಕ್ಕೆ ಬಂದಿದ್ದೇವೆ. ಹಬ್ಬದ ವಿಶೇಷತೆ ಬಗ್ಗೆ ಮಾತಾಡ್ತಾ ಇದ್ದೇವೆ. ಬನ್ನಿ, ಈ ಕಾರ್ಯಕ್ರಮ ನಿಮಗೂ ಸ್ವಾಗತ, ಎಲ್ರಿಗೂ ಸ್ವಾಗತ. ವೀಕ್ಷಕರೇ, ನಾನಾಗ್ಲೇ ಹೇಳ್ದ ಹಾಗೆ ಸ್ವರ್ಣಪಾಕ ಅನ್ನುವಂತಹ ವಿನೂತನ ಕಾರ್ಯಕ್ರಮವನ್ನ ನಮ್ಮ ಸ್ವರ್ಣವಾಹಿನಿ ಇವತ್ತಿನಿಂದ ಬಿತ್ತರಿಸ್ತಾ ಇದೆ. ಇವತ್ತು ಪ್ರಪ್ರಥಮ ಬಾರಿಗೆ ನಾವು ಗಾಯತ್ರಿ ಕುಮಾರ್ ಅವರ ಮನೆಗೆ ಬಂದಿದ್ದೇವೆ. ನಿವೃತ್ತ ಶಿಕ್ಷಕರಾಗಿ ಹಲವಾರು ವರ್ಷಗಳು ಸೇವೆಯನ್ನ ಸಲ್ಲಿಸಿರುವಂತಹ ಗಾಯತ್ರಿ ಕುಮಾರ್ ಅವರು ಪ್ರಪ್ರಥಮ ಬಾರಿಗೆ ಸ್ವರ್ಣಪಾಕದಲ್ಲಿ ಒಂದು ಸ್ವೀಟ್ ಮಾಡ್ತಾರಂತೆ. ಏನ್ ಸ್ವೀಟ್ ಮಾಡ್ತಾರೆ ಅವ್ರನ್ನ ಕೇಳ್ಬಿಡೋಣ. ಗಾಯತ್ರಿ ಕುಮಾರ್ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ. ನಮಸ್ತೆ.
ಆ ಸ್ವರ್ಣಪಾಕ ಕಾರ್ಯಕ್ರಮಕ್ಕೆ ಬಂದಿರೋದು ನಿಮ್ಗೆ ಎಷ್ಟು ಸಂತೋಷ ಆಗ್ತಾ ಇದೆ?
ತುಂಬಾ ತುಂಬಾ ಸಂತೋಷ ಆಗ್ತಾ ಇದೆ, ಇದು ಹೇಳಲಾರ್ದಷ್ಟು ಸಂತೋಷ ಆಗ್ತಾ ಇದೆ.
ಹ್ಮ್
ಇವತ್ತು ನಾನೊಂದು ಸ್ವೀಟ್ ಮಾಡಿ ತೋರ್ಸೋಣ ಅಂತ ಇದ್ದೀನಿ.
ಹ್ಮ್ ನೀವು ಸ್ವರ್ಣವಾಹಿನಿನ ನೋಡ್ತೀರಾ ರೆಗ್ಯುಲರ್ ಆಗಿ?
ಹ್ಞೂ ಹ್ಞೂ ನೋಡ್ತೀನಿ.
ಹ ಹ
ನ್ಯೂಸ್ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಅದರಲ್ಲಿ ಕಾರ್ಯಕ್ರಮದಲ್ಲೂ ಕೂಡ ಕೆಲವು ಭಾಗವಹಿಸಿದ್ದೀನಿ ನಾನು.
ಹ್ಮ್
ಆಹಾರ ಮೇಳ ತುಂಬ ಚೆನ್ನಾಗಿ ನಡೀತು, ಅದ್ಭುತವಾಗಿತ್ತು ತುಂಬ.
ಹ್ಮ್
ಅದರಲ್ಲಿ ಕೂಡ ನನಗೆ ಬಹುಮಾನ ಕೂಡ ಬಂದಿತ್ತು.
ಓ ಹೋ ಹೋ, ವೆರಿ ಗುಡ್ ವೆರಿ ಗುಡ್.
ಹಾಂ ಹ್ಞೂ
ಹಾ ಈಗ ಇವತ್ತು ಸ್ವೀಟ್ ಮಾಡ್ತಾ ಇದ್ದೀನಿ ಅಂದ್ರಿ, ವರಮಹಾಲಕ್ಷ್ಮಿ ಸ್ಪೆಷಲ್.
ಹ್ಞೂ ಹ್ಞೂ ಹ್ಞೂ
ವರಮಹಾಲಕ್ಷ್ಮಿ ಹಬ್ಬವನ್ನ ನೀವು ಯಾವ ರೀತಿ ಆಚರಣೆ ಮಾಡ್ತೀರಾ?
ವರಮಹಾಲಕ್ಷ್ಮಿ ಹಬ್ಬವನ್ನು ನಾವು ಲಕ್ಷ್ಮೀ ಪೂಜೆ ಅಂತ ಹೇಳಿ ಮಾಡ್ತೀವಿ. ಅದಕ್ಕೆ ಬೇಕಾದಂಥ ಪೂರ್ವ ಸಿದ್ಧತೆಯನ್ನೆಲ್ಲ ಮಾಡ್ಕೊಳ್ತೀವಿ ನಾವು.
ಹ್ಮ್
ಮೊದಲಿಗೆ ಲಕ್ಷ್ಮಿಯನ್ನು ಕೂರಿಸ್ಬೇಕು. ಕೂರಿಸ್ಬೇಕಾದ್ರೆ ತುಂಬ ಶುದ್ಧ ಮಡಿಯಿಂದ ಮಾಡಿ ಎಲ್ಲವನ್ನು ಕೂರಿಸ್ತೀವಿ.
ಹ್ಮ್
ಅದಕ್ಕೆ ಅಲಂಕಾರ ಎಲ್ಲ ಮಾಡ್ತೀವಿ. ಪೂಜೆ ಎಲ್ಲ ತುಂಬ ಅದ್ಭುತವಾಗಿ ಮಾಡ್ತೀವಿ ನಾವು.
ಹ್ಮ್
ಆವತ್ತು ಏ ಬೇಕಾದಷ್ಟು ತಿಂಡಿ ತೀರ್ಥ ಎಲ್ಲವನ್ನೂ ಮಾಡ್ತೇವೆ.
ಮುತ್ತೈದೆಯರನ್ನ ಕರೀತೀರಾ?
ಹ್ಞೂ ಎಲ್ಲರನ್ನೂ ಕರೆದು ಅರಿಶಿನ ಕುಂಕುಮ ಕೊಟ್ಟು ಬಳೆ ಎಲ್ಲ ಕೊಟ್ಟು ತುಂಬ ಅದ್ಭುತವಾಗಿ ಆ ಕಾರ್ಯಕ್ರಮವನ್ನು ಮಾಡ್ತೀವಿ.
ಹ್ಮ್ ಹ್ಮ್ ಒಳ್ಳೇದು.
ಹ್ಞೂ
ಆ ಗಾಯತ್ರಿ ಮೇಡಮ್ ಅವರೇ, ಈಗ ಸ್ವೀಟ್ ಮಾಡ್ತೀನಿ ಅಂತ ಹೇಳಿದ್ರಿ ಪ್ರ ಪ್ರಥಮ ಬಾರಿಗೆ ನಮ್ಮ ಸ್ವರ್ಣ ಪಾಕದಲ್ಲಿ ಯಾವ ಸ್ವೀಟ್ ಮಾಡ್ತಾ ಇದ್ದೀರಾ?
ಹ್ಞೂ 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 ಹಾಲ್ಬಾಯಿ ಮಾಡಬೇಕು ಅಂತ ಇದ್ದೀನಿ.
Very good.
ಅದಕ್ಕೋಸ್ಕರ ಇವತ್ತು ತಯಾರು ಮಾಡ್ಕೊಂಡು ಬಂದಿದ್ದೀನಿ.
Okay okay.
ಹ್ಞೂ
ಹಾಲ್ ಬಾಯ್ಲಿ ಬೇಕಾದಷ್ಟು ವೆರೈಟೀಸ್ ಇರುತ್ತೆ. ನೀವು ಇವತ್ತು ಮಾಡ್ತಾ ಇರೋದು ರವೆ ಹಾಲ್ ಬಾಯ್ ಅನ್ಸುತ್ತೆ.
ಹೌದು. ಹ್ಞೂ ರವೆ ಬೇಕು, ಆಯಿತು, ಕಾಯಿ ತುರಿ ಬೇಕು, ಮತ್ತು ಬೆಲ್ಲ, ತುಪ್ಪ, ಏಲಕ್ಕಿ, ಬಾದಾಮಿ.
ಏನೇನು ಇಂಗ್ರೀಡಿಯೆಂಟ್ಸ್ ಬೇಕಿದಕ್ಕೆ? ಹ್ಮ್ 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 ಹ್ಮ್
ಇದಕ್ಕೆ ಬೇಕಾಗಿರೋದು ಸ್ವಲ್ಪ ನೀರು.
ನೀರು.
ಹ್ಞೂ ಹ್ಞೂ ಮಂಗನ ಮಾಡ್ತಾನೆ ಅಂತ.
ಇಂಗು ತೆಂಗು ಇದ್ರೆ ಮಂಗಮ್ಮನು ಅಡ್ಗೆ ಮಾಡ್ತಾರೆ, ಚೆನ್ನಾಗ್ ಮಾಡ್ತಾರೆ ಅಂತ.
ಹೌದು.
ಇದೆಲ್ಲ ಇದ್ಮೇಲೆ ಚೆನ್ನಾಗೇ ಇರುತ್ತೆ ಸ್ವೀಟು ಅಂತ.
ಹಾಂ, ಇದು ರಾಗಿನಲ್ಲಿ ಮಾಡ್ತಾರೆ, ಗೋಧಿನಲ್ಲಿ ಮಾಡ್ತಾರೆ, ಅಕ್ಕಿನಲ್ಲಿ ಮಾಡ್ತಾರೆ.
ಹ್ಮ್
ನಾನು ವಿಶೇಷವಾಗಿ ರವೆಲಿ ಮಾಡಿ ತೋರಿಸೋಣ ಅಂತೇಳಿ ಮಾಡ್ತಾ ಇದ್ದೀನಿ.
ಹ್ಮ್
ಹ್ಞೂ ಹ್ಞೂ ಹಾಂ ಹಾಂ ಮೊದಲಿಗೆ ರವೆಯನ್ನು ಹತ್ತು ನಿಮಿಷ ನೆನೆಸ್ಕೋಬೇಕು.
ಓಕೆ ಓಕೆ, ಈಗ ತಯಾರು ಮಾಡೋಣ. ಹ್ಮ್
ರವೆ ಮುಳುಗೋಷ್ಟು ಮಾತ್ರ ನೀರು ಹಾಕಬೇಕು. ಅದಕ್ಕೆ ಕಾಯಿ ತುರಿಯನ್ನು ಹಾಕ್ಕೊಂಡು ಎರಡನ್ನು ಸೇರಿ ರುಬ್ಕೊಂಡಿದ್ದೀವಿ. ಇದನ್ನು ರುಬ್ಕೊಂಡು ತಯಾರಿಸ್ಕೊಂಡು ಬಂದಿದ್ದೀನಿ ನಾನು. ಬೆಲ್ಲನ ಕರಗಿಸ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಲೆಸನ್ ನಂಬರ್ ಒನ್ನು ಸ್ಟವ್ ಹಚ್ಚೋದು.
ಟೀಚರು ಅದಕ್ಕೆ ಲೆಸನ್ ನಂಬರ್ ಒನ್ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ ಈಗ ರವೆ ಮತ್ತು ಕಾಯಿಯನ್ನು ತ ರುಬ್ಕೊಂಡಿರೋದನ್ನು ಇದಕ್ಕೆ ಹಾಕೊಳ್ಬೇಕು.
ಓಕೆ, ಅದನ್ನ ಕೈ ಆಡಿಸ್ತಾ ಇರ್ಬೇಕಾ?
ಹ್ಞೂ ಆಡಿಸ್ತಾ ಇರಬೇಕು.
ಹಾ
ಸ್ವಲ್ಪ ಹೊತ್ತಾದ್ಮೇಲೆ ಬೆಲ್ಲದ ಪಾಕನ ಹಾಕೋಬೇಕು. ಹ್ಞೂ
ಹಾ ಹಾ ಹಾ
ನಿಧಾನವಾಗಿ ಗಂಟಾಗ್ದಂತೆ ಕ ಇದು ಮಾಡ್ತಾ ಇರಬೇಕು ಇದನ್ನು.
ಹ್ಮ್ ಈಗ ಬೆಲ್ಲದ ಪಾಕ ಹಾಕ್ಬೇಕಾ?
ಈಗ ಬೆಲ್ಲದ ಪಾಕ ಹಾಕಬೇಕು. ಹ್ಞೂ ಇಲ್ಲ, ಹಾಕ್ಬಿಡಿ.
ಸ್ವಲ್ಪ ಸ್ವಲ್ಪ ಹಾಕ್ಲಾ, ಫುಲ್ ಹಾಕ್ಬಿಡ್ಲಾ? ಸಾಕಾ?
ಹ್ಞೂ ಹ್ಞೂ ಎಷ್ಟು ಬೇಕೋ ಅಷ್ಟು ಹಾಕೋಬೋದು.
ಹ್ಮ್ ಸ್ವೀಟ್ ನೋಡ್ಕೊಂಡು ಹಾಕೋಬೋದು, ಅಷ್ಟು ಹಾಕೋಬೋದು.
ಹ್ಞೂ
ಇದಕ್ಕೆ ಎಷ್ಟಚ್ಚು ಬೆಲ್ಲ ಬೆಲ್ಲ ತಗೊಂಡಿದ್ದೀರಾ?
ಎರಡು ಅಚ್ಚು.
ಎರಡು ಅಚ್ಚು.
ಹ್ಞೂ, ಕಡಿಮೆ ಮಾಡ್ಕೋಬೋದು.
ಸ್ವೀಟ್ ಕಡಿಮೆ ಬೇಕು ಅಂದ್ರೆ ಕಡಿಮೆ ಮಾಡ್ಕೋಬಹುದು.
ಹ್ಞೂ, ಅರ್ಧ ಬಟ್ಲು ಕಾಯಿ ತುರಿಗೆ ಎರಡು ಅಚ್ಚು ಬೆಲ್ಲ, ಒಂದು ಬಟ್ಲು ರವೆ.
ಈಗ ಹಾ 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 ಈಗ ಬೆಲ್ಲದ ಪೌಡ್ರ್ ಎಲ್ಲ ಬರುತ್ತಲ್ಲ, ಅದನ್ನೂ ಹಾಕ್ಬೋದಲ್ವಾ?
ಹ್ಞೂ, ಹಾಂ ಬರುತ್ತೆ, ಹೌದು, ಹಾಕ್ಬೋದು ಹಾಕ್ಬೋದು.
ಹ್ಮ್
ಬೆಲ್ಲ ಪುಡಿ ಮಾಡಿಕೊಂಡು ಹಾಕ್ಬೋದು, ಉಂಡೆನೂ ಕರಗಿಸಿ ಹಾಕ್ಬೋದು.
ಹ್ಮ್ ಹ್ಮ್ ಅದನ್ನ ಕರಗಿಸ್ಬೇಕಾದ್ರೆ ಅದು ಸೋಸ್ಬೇಕು ಅನ್ಸುತ್ತಲ್ವಾ?
ಹ್ಞೂ ಹೌದು, ಬೆಲ್ಲ ಸೋಸಿಟ್ಕೊಂಡಿರೋದು.
ಹ್ಮ್
ಗಟ್ಟಿ ಆಗ್ತಾ ಇದ್ದಂಗೆ ಇದಕ್ಕೆ ತುಪ್ಪ ಹಾಕೋತಾ ಇರಬೇಕು.
ಹ್ಮ್ ಹ್ಮ್ ಹ್ಮ್
ಕೈ ಬಿಡ್ದಂಗೆನೆ ಹ್ಞೂ ಕುದಿಸ್ತಾ ಇರಬೇಕು, ಗಂಟಾಗಬಾರ್ದು.
ಮಾಡ್ಬೇಕು. ಹ್ಮ್ ಹ್ಮ್ ಆಲ್ಮೋಸ್ಟ್ ಕೇಸರಿ ಬಾತ್ ಆ ಆ ಟೆಕ್ಸ್ಚರ್ ಅಲ್ಲಿ ಬರುತ್ತಾ ಇದು?
ಹ್ಞೂ ಬರುತ್ತೆ ಬರುತ್ತೆ, ಹೌದು.
ಹಾ
ಆದರೆ ಇದು ತುಂಬ ಮೃದುವಾಗಿ ಬರುತ್ತೆ.
ಹ್ಮ್ ಹ್ಮ್ ಇದನ್ನ ಪೀಸ್ ಅಂತ ಏನಾರು ಮಾಡ್ತೀರಾ?
ಹ್ಞೂ, ಪೀಸ್ ಮಾಡ್ತೀನಿ.
ಹಾ ಹಾ
ಹ್ಞೂ, ಒಂದು ತಟ್ಟೆಗೆ ತುಪ್ಪ ಸವರ್ಕೊಂಡು ಕೊನೆಯಲ್ಲಿ ಗಟ್ಟಿ ಆದಮೇಲೆ ಇದು ಹಾಕ್ತೀವಿ ಸ್ವಲ್ಪ ತುಪ್ಪ.
ಹಾ ಗಟ್ಟಿ ಆದ್ಮೇಲೆ. ಹ್ಮ್ ಹ್ಮ್ ತುಪ್ಪ ಹಾಕಿ
ಹ್ಞೂ
ಈ ಹಂತದಲ್ಲಿ ಒಂದ್ ಸ್ವಲ್ಪ.
ಹ್ಞೂ ಹ್ಞೂ ನಾಲ್ಕು ಚಮಚ ತುಪ್ಪ ಬೇಕಾಗುತ್ತೆ.
ಹ್ಮ್
ಹ್ಞೂ
ಆಗ್ಲೇ ಪರಿಮಳ ಒಂಥರ ಸ್ವೀಟ್ ಪರಿಮಳ ಬರ್ತಾ ಇದೆ.
ಹ್ಞೂ ಹ್ಞೂ ಏಲಕ್ಕಿ ಪುಡಿನೂ ರುಬ್ಬುವಾಗಲೇ ಹಾಕೊಂಡ್ಬಿಟ್ಟಿದ್ದೀನಿ.
ಆ ಓ ಏನು ಇದು ರವೆ ಕಾಯಿ ಜೊತೆನೆ ರುಬ್ಕೊಂಡ್ಬಿಟ್ಟಿದ್ದೀರಾ?
ಹ್ಞೂ ಹ್ಞೂ ಕಚ್ಚ ರುಬ್ಕೊಂಡ್ಬಿಟ್ಟಿದ್ದೀನಿ. ಹ್ಞೂ,
ಹ್ಮ್ ಕೈ ಬಿಡದೆ ಆಡಿಸ್ತಾ ಇರ್ಬೇಕು.
ಆಡಿಸ್ತಾ ಇರಬೇಕು. ಹ್ಞೂ,
ಹ್ಮ್
ಹತ್ತು ನಿಮಿಷದಲ್ಲಿ ಎಲ್ಲ ಕಂಪ್ಲೀಟ್ ಆಗುತ್ತೆ.
ಹ್ಮ್ ಕ್ವಿಕ್ ಆಗ್ಬಿಡುತ್ತೆ, ಬೇಗ ಆಗತ್ತೆ.
ಹ್ಞೂ, ಬೇಗ ಆಗುತ್ತೆ, ಬೇಗ ಆಗ್ಬಿಡುತ್ತೆ. ಹ್ಞೂ, ತಟ್ಟೆಗೆ ತುಪ್ಪ ಸವರ್ಕೋಬೇಕು. ತುಪ್ಪ ಸವರಿ ಇವಾಗ ಆಗಿರೋದನ್ನ ಈ ತಟ್ಟೆಗೆ ಹಾಕಬೇಕು. ಹಾಕಿ ಒಂದು ಹತ್ತು ನಿಮಿಷ ಬಿಟ್ಟಾದ್ಮೇಲೆ ಪೀಸ್ ಮಾಡಬೇಕು ನಾವು ಅದನ್ನು.
ಎಲ್ಲಾ ಸ್ವೀಟ್ಸ್ಗೂ ಕಾಮನ್ ಆಗಿ ಈ ತರ ಗ್ರೀಸ್ ಮಾಡ್ತಾರೆ ತುಪ್ಪದಲ್ಲಿ, ಯಾಕಂದ್ರೆ ಅದು ಆ ಅಂಟದೇ ಇರ್ಲಿ ಅಂತ.
ಹಾಕಿ ಹ್ಞೂ ಹ್ಞೂ ಅಂಟದೇ ಇರಲಿ. ಹ್ಞೂ ಹ್ಞೂ
ಹಾಗಾಗಿ ಈ ಇದಕ್ಕೂ ಕೂಡ ಒಂದು ಆ, ಒಂದ್ ತಟ್ಟೆನಲ್ಲಿ ಅಥವಾ ಒಂದ್ ಈ ತರ ಟ್ರೇನಲ್ಲಿ ಅವರು ತುಪ್ಪನ ಸವರ್ಕೊಂಡಿದ್ದಾರೆ. ಈಗ ಈಗ ರೆಡಿ ಆಗಿರೋ ಹಾಲ್ಬಾಯಿನ ಹಾಕಿ ಕಟ್ ಮಾಡೋದಕ್ಕೋಸ್ಕರ, ಪೀಸ್ ಮಾಡೋದಕ್ಕೋಸ್ಕರ ಈ ರೀತಿ ಮಾಡ್ಕೊಂಡಿದ್ದಾರೆ.
ರೆಡಿ ಆಗಿರೋದನ್ನ ಅದಕ್ಕೆ ಹಾಕ್ತೀವಿ. ಹ್ಞೂ,
ಘಮ್ ಅಂತ ಇದೆ ಫ್ರಾಗ್ರೆನ್ಸ್
ಚೆನ್ನಾಗಾಗಿದೆ ಅಂದರೆ ಪಾತ್ರೆ ಏನು ಅಂಟದೇ ಇದ್ದಾಗಲೇ ಆವಾಗಲೇ ಗೊತ್ತಾಗುತ್ತೆ ಹ್ಞೂ ಅಂತ.
ಅಂಟದೆ. ಚೆನ್ನಾಗಾಗಿದೆ, ಕರೆಕ್ಟ್ ಆಗಿ ಬಂದಿದೆ ಸ್ವೀಟ್ ಅಂತ.
ಹ್ಞೂ, ಬಂದಿದೆ ಅಂತ. ಹ್ಞೂ,
ಈಗ ಅದನ್ನ ಯೂನಿಫಾರ್ಮ್ ಆಗಿ ಹರಡ್ಕೋಬೇಕು.
ಹ್ಞೂ ಹರಡಬೇಕು. ಹ್ಞೂ ಹರಡಬೇಕು. ಹ್ಞೂ
ಹ್ಮ್
ಒಂದೇ ಕಡೆ ಇರುತ್ತೆ, ನಮ್ಗೆ ಹೇಗೆ ಬೇಕೋ ಪೀಸ್ ಮಾಡ್ಕೊಳ್ಳೋಕ್ಕೋಸ್ಕರ ಅದನ್ನು ಹರಡ್ಕೋಬೇಕು.
ಹ್ಮ್ ಹ್ಮ್ ಇದು ಬೇರೆ ಬೇರೆ ಶೇಪ್ ಮಾಡ್ಕೋಬಹುದು, ಬೌಲ್ಗಳಲ್ಲೂ ಬೇಕಾದ್ರೂ ಮಾಡ್ಕೋಬೋದಲ್ವಾ?
ಹೌದು, ಹಾಂ ಬೇಕಾ ಮಾಡ್ಕೋಬೋದು.
ಹಾ,
ಹ್ಞೂ ನಮ್ಗೆ ಯಾವ ಥರ ಬೇಕಾದರೂ ಮಾಡ್ಕೋಬೋದು.
ಮಾಡ್ಕೋಬಹುದು.
ಹ್ಞೂ ತುಂಬ ಈಸಿ, ಸುಲಭವಾಗಿ ಮಾಡ್ಬೋದು.
ಹ್ಮ್ ಹ್ಮ್ ಅದಾಗ್ಲೇ ಈಚೆಗೆ ಬರ್ತೀನಿ ಅಂತ ಇದೆ.
ಹ್ಞೂ <laughs> ಒಂದು ಹತ್ತು ನಿಮಿಷ ಬಿಟ್ಟು ಪೀಸ್ ಮಾಡೋದು.
ಹ್ಮ್ Okay okay,
piece ಮಾಡೋಕ್ಕೆ ಮುಂಚೆ ಬಾದಾಮಿನ ಹಾಕ್ಕೊಳ್ಬೇಕು. ಹ್ಞೂ ಸೆಟ್ ಆಗಬೇಕಲ್ಲ, ಅದಕ್ಕೋಸ್ಕರ.
ಅದು ಸೆಟ್ ಆಗ್ಬೇಕಲ್ಲ ಅದಕ್ಕೆ. ಹಾ ಹಾ,
ಹ್ಞೂ ಬಿಸಿ ಇದ್ದಾಗಲೇ ಹಾಕಿದ್ರೆ ಕುತ್ಕೊಳ್ಳುತ್ತೆ ಅದು.
ಕುತ್ಕೊಳ್ಳುತ್ತೆ.
ಹ್ಞೂ
ಯಾವ್ದು ಬೇಕಾದ್ರೂ ಡ್ರೈ ನಟ್ಸ್ ಯಾವ್ದು ಬೇಕಾದ್ರೂ ಹಾಕೋಬಹುದು.
ಹ್ಞೂ ಹಾಕ್ಕೋಬೋದು. ಹೌದು, ಡ್ರೈ ಫ್ರೂಟ್ಸ್ ಯಾವ್ದು ಬೇಕಾದ್ರೂ ಹಾಕ್ಕೋಬೋದು.
ಹ್ಮ್ ಯಾವ್ದು ಬೇಕಾದ್ರೂ ಹಾಕೋಬಹುದು. ಈಗ ಇದು ಟೆನ್ ಮಿನಿಟ್ಸ್ ಹಾಕ್ಬೇಕು.
ಹ್ಞೂ ಚೆನ್ನ ಹ್ಞೂ ಪೀಸ್ ತೆಗೆದು ಈಗ ಪ್ಲೇಟ್ಗೆ ಹಾಕಿದ್ದೀನಿ. ಮೇಡಮ್ ಈಗ ಅದರ ರುಚಿ ನೋಡಿ ಹೇಗಿದೆ ಅಂತ ಹೇಳಬೇಕು.
ಮಿಕ್ಸ್ಚರ್ ಕೊಟ್ಟಿದ್ದೀರಾ ನೀವು ಸ್ವೀಟ್ ಜೊತೆ.
ಹ್ಞೂ ಬರೀ ಸ್ವೀಟೇ ಅಲ್ವಾ, ಅದಕ್ಕೋಸ್ಕರ ಸಿಹಿ ಖಾರನೂ ತಿನ್ನಲಿ ಅಂತ.
ಓಕೆ, ವರ್ಮ
ಚೆನ್ನಾಗಿದೆಯಾ ಇಲ್ವೋ ನೋಡಿ ಹೇಳಬೇಕು. ಚೆನ್ನಾಗಿದ್ರೆ ಚೆನ್ನಾಗಿದೆ ಅನ್ನಿ, ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ ಅನ್ನಿ. ಹ್ಞೂ ಹ್ಞೂ ಹ್ಞೂ.
ವರಮಹಾಲಕ್ಷ್ಮಿ ಹಬ್ಬದ ಸ್ಪೆಷಲ್ ರವೆ ಹಾಲ್ಬೈ ಇವಾಗ ರೆಡಿ ಆಗಿದೆ. ಬನ್ನಿ ಟೇಸ್ಟ್ ನೋಡೋಣ. ಸ್ಪೂನಲ್ಲಿ ತಗೊಂಡ್ರೆ ಬಹಳ ಸಾಫ್ಟ್ ಆಗಿದೆ. ಹ್ಮ್ ಬಾಯಿಗಿಟ್ಟ ತಕ್ಷಣ ಹಾಗೆ ಕರ್ಗೋಗುತ್ತೆ. ತುಪ್ಪದ್ದು ಫ್ರಾಗ್ನೆನ್ಸು ತುಂಬಾ ಚೆನ್ನಾಗಿದೆ. ಹಾಗೆ ಏಲಕ್ಕಿ ಇರ್ಬೋದು, ಕಾಯಿ ಇರ್ಬೋದು. ಸ್ವೀಟ್ ಅಂದ್ರೆ ಯೂಶಲಿ ಹಾಲು ಹಾಕಿ ಹಾಕ್ತಾರೆ, ಹಾಗಾಗಿ ಸಾಫ್ಟ್ನೆಸ್ ತುಂಬಾ ಚೆನ್ನಾಗಿ ಬಂದಿದೆ. ಆ ಕೇಸರಿ ಬಾತ್ದು ಟ್ವಿನ್ ಸಿಸ್ಟರ್ ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿದೆ ಇದು. ಇನ್ನೊಂದು ಬೈಟ್ ತಿಂತೀನಿ. ಖಂಡಿತ ಬಾಯಿಗಿಟ್ಟ ತಕ್ಷಣ ಹಾಗೆ ಕರ್ಗೋಗುತ್ತೆ, ನಾವೇನು ಅಗಿಲೇಬೇಕು ಅಂತೇನಿಲ್ಲ. ಖಂಡಿತ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಒಂದು ಸಾರ್ಥಕತೆ ಬಂತು ನಮ್ಮ ಸ್ವರ್ಣವಾಹಿನಿಗೆ. ನೀವು ಕೂಡ ಈ ರೆಸಿಪಿಯನ್ನ ಟ್ರೈ ಮಾಡಿ. ಬಹಳ ಸುಲಭವಾಗಿ ಯಾರು ಗೆಸ್ಟ್ ಬಂದ್ರಂತೂ ಫಟಾಫಟ್ ಅಂತ ಮಾಡ್ಬಿಡ್ಬೋದು. ಮೊದಲ ಬಾರಿಗೆ ನಮ್ಮ ವಾಹಿನಿ ಶುರು ಮಾಡಿದಂತಹ ಸ್ವರ್ಣಪಾಕ ಕಾರ್ಯಕ್ರಮಕ್ಕೆ ಬಂದು ಆ, ನಾವೇ ಬಂದು ನಿಮ್ಮ ಮನೆಗೆ ವಿಶೇಷವಾಗಿ ಒಂದು ಸ್ವೀಟ್ ಅನ್ನ ತಯಾರು ಮಾಡಿಕೊಟ್ರಿ.
<laughs>
ಗಾಯತ್ರಿ ಕುಮಾರ್ ಅವ್ರಿಗೆ ಹೃತ್ಪೂರ್ವಕ ಧನ್ಯವಾದಗಳು.
ತುಂಬಾ ತುಂಬಾ ಸಂತೋಷ ಆಯ್ತು. ನಮ್ಮ ಮನೆಗೆ ಬಂದು ನಾನು ಮಾಡಿದ ಸ್ವೀಟನ್ನ ನೀವು ರುಚಿ ನೋಡೋದಕ್ಕೆ ಇನ್ನೂ ತುಂಬಾ ಸಂತೋಷ ಆಯ್ತು. ಹ್ಮ್ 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 ಮತ್ತೆ
ನಿಮ್ಮ ಮನೆಗೆ ನಾವು ಬಂದಿದ್ದೀವಿ, ನಿಮ್ಮ ಮನೆಯಲ್ಲಿ ನೀವೇ ಸ್ವೀಟ್ ತಯಾರು ಮಾಡಿದ್ದು ಹೇಗ ಹೇಗನ್ನಿಸ್ತು?
ತುಂಬಾ ಸಂತೋಷ ಆಯ್ತು. ಇಷ್ಟು ಖುಷಿಯಾಗಿ ನೀವು ಬಂದು ಕೇಳಿ ನಾನು ಇಷ್ಟ ಇದೆಲ್ಲ ಮಾಡಿಕೊಟ್ಟಿದ್ದಕ್ಕೆ ಇನ್ನೂ ಸಂತೋಷ ಆಯ್ತು ನನಗೆ. ಹ್ಮ್ ಧನ್ಯವಾದಗಳು.
ಧನ್ಯವಾದಗಳು ಮೇಡಮ್. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಸ್ವರ್ಣ ವಾಹಿನಿ ವಿನೂತನವಾಗಿ ಸ್ವರ್ಣಪಾಕ ಅನ್ನುವಂತಹ ವಿಶಿಷ್ಟ ವಿನೂತನ ಕಾರ್ಯಕ್ರಮವನ್ನ ಶುರು ಮಾಡಿದೆ. ಇವತ್ತು ಪ್ರಥಮ ಸಂಚಿಕೆ ವರಮಹಾಲಕ್ಷ್ಮಿ ವಿಶೇಷವಾಗಿ ನಾವು ಈ ಕಾರ್ಯಕ್ರಮವನ್ನ ಬಿತ್ತರ ಮಾಡ್ತಾ ಇದ್ದೇವೆ. ಮತ್ತೊಂದು ಸಂಚಿಕೆಯಲ್ಲಿ ಭೇಟಿ ಮಾಡ್ತೇವೆ. ನೀವು ಕೂಡ ನಿಮ್ಮ ಮನೆಗೆ ನಮ್ಮನ್ನ ಕರೆಸ್ಕೋಬಹುದು. ನಮ್ಮ ದೂರವಾಣಿ ಸಂಖ್ಯೆ nine eight double four three zero three five six one. Namma Swarna T V, ಇದು ಬಾಂಧವ್ಯಗಳ ಬೆಸುಗೆ. ನಮಸ್ಕಾರ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.